ಹಜ್ ಕಮಿಟಿಯ ಮೆಂಬರಾದ ಅಶ್ರಫ್ ಆದೂರ್ ತಂಗಲ್ವ ನೇತೃತ್ವದಲ್ಲಿ ಹಜ್ಜಿ ತರಬೇತಿ ಕಾರ್ಯಕ್ರಮವನ್ನು ಇಂಡಿಯಾನ ಹಾಲಲ್ಲಿ ನಡೆಯುತ್ತಾ ಇದೆ. ಅದಕ್ಕೆ ಬೇಕಾಗಿ ಬೆಂಗಳೂರಿನಿಂದ ಹಜ್ನ ಆಫೀಸರ್ಗಳು ಭಾಷಾ ಎಂಬವರು ಸಹ ಬಂದಿದ್ದಾರೆ. ಇಲ್ಲಿ ಎಲ್ಲರಿಗೆ ಪಾಸ್ಪೋರ್ಟ್ ಕೊಡುವ ಕಾರ್ಯಕ್ರಮ ಸಹ ಇಲ್ಲಿ ನಡೀತಾ ಇತ್ತು. ಅಜ್ಜಿಯ ಅಜ್ಜಿ ಅಜ್ಜಿಗಳಿಗೆ ಪಾಸ್ಪೋರ್ಟ್ ಅವರದ್ದು ಅವರನ್ನು ಸಹ ಅದನ್ನು ಸಹ ಅವರಿಗೆ ಕೊಡುತ್ತಾ ಇದ್ದಾರೆ. ಮತ್ತು ಅಜ್ಜಿ ತರಬೇತಿ ಕ್ಲಾಸ್ ಸಹ ನಡೀತಾ ಉಂಟು. ಅದಕ್ಕೆ ಆದೂರು ತಂಗಲವರು ಇಬ್ಬರನ್ನು ಅರೇಂಜ್ ಮಾಡಿದ್ದಾರೆ ತರಬೇತಿ ನೀಡಲಿಕ್ಕೆ. ಎರಡು ಉಸ್ತಾದ್ಗಳನ್ನು ಅವರು ತರಬೇತಿ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಯೆನೆಪೋಯ ಯೂನಿವರ್ಸಿಟಿಯ ವೈ ಅಬ್ದುಲ್ಲಾ ಕುಂಞರು ಸಹ ಬಂದಿದ್ದಾರೆ, ಸೆಂಟ್ರಲ್ ಕಮಿಟಿಯ ಹನೀಫಾಜಿಯವರು ಮತ್ತು ವಕ್ಫ್ನ ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಅಬ್ದುಲ್ ನಾಸೀರ್ ಸಹ ಇದ್ದಾರೆ. ಹೀಗೆ ಎಲ್ಲರೂ ಬಂದು ಸೇರಿದ್ದಾರೆ. ಹಲವಾರು ಗಣ್ಯ ವ್ಯಕ್ತಿಗಳು ಸಹ ಇದ್ದಾರೆ. ಸಾವಿರದ ಇನ್ನೂರರಷ್ಟು ಹಜ್ಜಾಜಿಗಳು ಬಂದು ಸೇರಿದ್ದಾರೆ ಇಲ್ಲಿ. ಅವರಿಗೆಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಎಲ್ಲ ಕಾರ್ಯಕ್ರಮ ನಡೀತಾ ಉಂಟು. ಅದಲ್ಲದೆ ಈಗಾಗಲೇ ನಮಗೆ ಗೌರ್ಮೆಂಟ್ನಿಂದ ನಮಗೆ ಒಂದೂವರೆ ಎಕರೆ ಜಾಗೆಯನ್ನು ಹಜ್ಜಿ ಭವನ ಕಟ್ಟಲಿಕ್ಕೆ ನೀಡಿರುತ್ತಾರೆ ಒಂದು ಬಜ್ಪೆಯಲ್ಲಿ. ಅದಕ್ಕೆ ಸಹ ಈಗ ಗೌರ್ಮೆಂಟಿಂದ ನಮಗೆ ಅದು ಬೇಕಾದ ಹಣ ಸಹ ನೀಡಿದ್ದಾರೆ. ಅದಕ್ಕೆ ಆದಷ್ಟು ಬೇಗ ನಾವು ಅದನ್ನು ಹಜ್ಜಿ ಭವನನ್ನು ಇಲ್ಲಿ ಕಟ್ಟಿಸಲಿಕ್ಕೆ ಕಟ್ಟಲಿಕ್ಕೆ ಪ್ರಾರಂಭಿಸ್ತೇವೆ ಆದಷ್ಟು ಬೇಗ. ಅದಕ್ಕೆ ನಮ್ಮ ಆದಷ್ಟು ಬೇಗ ಅದಕ್ಕೆ ಶಂಕುಸ್ಥಾಪನೆ ಮಾಡಿ ಅದನ್ನು ಕೆಲಸವನ್ನು ಈಗಾಗಲೇ ಶುರು ಮಾಡಲಿಕ್ಕೆ ನಾವೆಲ್ಲ ಯೋಚನೆಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಯು ಟಿ ಖಾದರ್ ಅವರು, ಇಫ್ತಿ ಖಾದರ್ ಅವರು ಮತ್ತು ನಮ್ಮ ಜಮೀರ್ ಅಂಬರ್ ಹಜ್ಜಿ ವಕ್ಫ್ ಮಿನಿಸ್ಟ್ರು ಮತ್ತು ಹಜ್ಜಿ ಮಿನಿಸ್ಟ್ರಾದ ರಹೀಮ್ ಖಾನ್ ರವರು ಎಲ್ಲರೂ ನಮಗೆ ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಎಲ್ಲರೂ ನಮಗೆ ಅದಕ್ಕಾಗಿ ತುಂಬ ಸಹಾಯವನ್ನು ಮಾಡಿದ್ದಾರೆ. ಈಗಾಗಲೇ ನಾವು ಅದನ್ನು ಆದಷ್ಟು ಬೇಗ ಹಜ್ಜಿ ಭವನ ನಿರ್ಮಾಣಿಸ್ತಿದ್ದೇವೆ. ಇದಕ್ಕೆ ಮುಂಚೆ ಇಲ್ಲಿಂದ ಐದು ವರ್ಷ ಮುಂಚೆ ಒಂದು ಆರು ಸರಿ ಮಂಗಳೂರಿನಿಂದ ಡೈರೆಕ್ಟ್ ಹಜ್ಜಿಗೆ ಇಲ್ಲಿ ಮಂಗಳೂರಿನಿಂದ ಫ್ಲೈಟ್ ಇತ್ತು. ಈಗ ಕೊರೋನಾ ಬಂದ ನಂತರ ಅದು ಬಂದಾಗಿದೆ. ಅದನ್ನು ನಾವು ಪುನಃ ಆರಂಭಿಸಬೇಕೆಂದು ಗೌರ್ಮೆಂಟ್ ಎಲ್ಲ ಮನವಿ ಕೊಟ್ಟಿದ್ದೇವೆ. ಆದಷ್ಟು ಬೇಗ ನಮಗೆ ಮಂಗಳೂರಿನಿಂದ ಡೈರೆಕ್ಟ್ ಹಜ್ ಯಾತ್ರೆಗಳಿಗೆ ಹೋಗ್ಬೇಕು. ಇಲ್ಲಿಂದ ನಮಗೆ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಐದು ದಿವಸ ಅಲ್ಲಿ ಕೂತು ಇದಕ್ಕೆಲ್ಲ ತುಂಬ ಕಷ್ಟ ಆಗ್ತಾ ಉಂಟು. ನಮಗೆ ಡೈರೆಕ್ಟ್ ಮಂಗಳೂರಿನಿಂದ ಹೋಗುವ ಏರ್ಪಾಡು ಮಾಡಬೇಕೆಂದು ನಾವು ಹೇಳಿದ್ದೇವೆ. ಇನ್ಶಾ ಅಲ್ಲಾ ಆಗ್ಬೋದು ನಾವು ನಡೆಸ್ತೇವೆ. ಅದು ಅದಲ್ಲದೆ ಇದಕ್ಕೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ವಕ್ಫು ಹಜ್ಜಿ ನಿರ್ವಹಣಾ ಸಮಿತಿಯ ಹನೀಫಾಜಿ ಅವರು, ಸಿ ಮಹಮೂದ್ ಹಾಜಿ ಅವರು, C H Ullal, B S Masheer, ತುಂಬ ಹಲವಾರು ಜನ ಬಂದು ಇದರಲ್ಲಿ ಸೇರಿದ್ದಾರೆ. ಇದಕ್ಕೆಲ್ಲ ಸಹಕರಿಸ್ತಾ ಇದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದನೇ ಹಜ್ಜಿಗೆ ಹೋಗುವ ಯಾತ್ರಿಕರಿಗೆ ಇವತ್ತು ಕರ್ನಾಟಕ ಹಜ್ ಸಮಿತಿಯ ವತಿಯಿಂದ ಇಲ್ಲಿಯ ಸದಸ್ಯರಾದ ನಮ್ಮ ಆಡೂರು ತಂಗಾಳ್ರವರ, ಕರ್ನಾಟಕ ಹಜ್ ಸಮಿತಿಯ ಸದಸ್ಯರಾದ ಆಡೂರು ತಂಗಾಳ್ರವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಹಜ್ಜಾಜಿಗಳಿಗೆ ಹೋಗುವಂಥ ಯಾತ್ರಿಕರಿಗೆ ಇವತ್ತೊಂದು ಶಿಬಿರವನ್ನು ಇಲ್ಲಿ ಇಂಡಿಯನ್ ಹಾಲ್ನಲ್ಲಿ ಇವತ್ತು ಒಳ್ಳೆಯ ರೀತಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಇವತ್ತು ಭಾಳಷ್ಟು ಹಜ್ಜಾಜಿಗಳು ಇಲ್ಲಿ ಇವತ್ತು ಬಂದು ಅವರ ಪಾಸ್ಪೋರ್ಟನ್ನು ಸಬ್ಮಿಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಉತ್ತಮವಾದ ತರಬೇತಿಯನ್ನು ಅವರಿಗೆ ಯಾವ ರೀತಿಯಲ್ಲಿ ಅಲ್ಲಿ ಹೋಗಿ ಅವರಿಗೆ ಉಪಕಾರ ಆಗುವಂಥ ತರಬೇತಿಯನ್ನು ಇವತ್ತು ಇಲ್ಲಿ ಆಯೋಜನೆ ಮಾಡಿ ಇವತ್ತು ಈಗಾಗಲೇ ನಡೀತಾ ಇದೆ. ಮತ್ತು ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮತ್ತು ಎಲ್ಲ ರೀತಿಯ ಸೌಕರ್ಯಗಳು ಇಲ್ಲಿ ಮಾಡಿದ್ದಾರೆ. ಹಜ್ಜಿಗೆ ನಮಗೆ ಮುಂದೆ ಇಲ್ಲಿ ಮಂಗಳೂರಿನಿಂದಲೇ ನಾವು ಹಜ್ಜಿಗೆ ಹೋಗುವಂಥ ವ್ಯವಸ್ಥೆ ಇತ್ತು. ಈಗ ಆ ಹಜ್ಜಿನ ವ್ಯವಸ್ಥೆ ಇಲ್ಲಿ ನಮಗೆ ಕೊರೋನಾದ ನಂತರ ಆ ಹಜ್ಜಿನ ವ್ಯವಸ್ಥೆ ಇಲ್ಲಿ ನಮಗೆ ಇಲ್ಲದಾಗಿದೆ. ಅದು ಭಾಳ ಒಂದು ಖೇದಕರ ವಿಷಯ ಮತ್ತು ನಮ್ಮ ಇಲ್ಲಿ ಹಜ್ಜಿನ ಯಾತ್ರಿಕರಿಗೆ ಅದು ಭಾಳ ಒಂದು ಕಷ್ಟಕರ ವಿಷಯ ಆಗಿದೆ. ಬೆಂಗಳೂರಿಂದ ಮತ್ತು ಬೇರೆ ಇನ್ನಿತರ ಕಡೆಯಿಂದ ಅಲ್ಲಿಂದ ಹೋಗಿ ಅಲ್ಲಿ ಎರಡು ಮೂರು ದಿವಸಗಳ ಕಾಲ ಅಲ್ಲಿ ಕೂತುಕೊಂಡು ಹೋಗುವುದು ಅವರಿಗೆ ಕಷ್ಟ ಎಂಬ ಅನುಭವ ಅನುಭವವನ್ನು ಅವರು ನಮ್ಮಲ್ಲಿ ಹೇಳಿಕೊಂಡಿದ್ದಾರೆ ಭಾಳಷ್ಟು ಜನ. ಇಲ್ಲಿ ಈಗಾಗಲೇ ನಮಗೆ ಹಜ್ಜಿಗೆ ಹಜ್ ಭವನ ಆಗಲಿಕ್ಕೆ ಆಲ್ರೆಡಿ ಈಗ ಜಾಗದ ವ್ಯವಸ್ಥೆ ಆಗಿದೆ. ನಮ್ಮ ಇನಾಯತ್ ಅಲಿ ಅವರು, ಕಾಂಗ್ರೆಸ್ನ K P C C secretary ಆದಂಥ ಇನಾಯತ್ ಅಲಿ ಅವರು ಈಗಾಗಲೇ ಒಂದೂವರೆ ಎಕರೆ ಜಾಗವನ್ನು ಅವರು ಈಗಾಗಲೇ ವಾಗ್ದಾನ ಮಾಡಿ ಅದರ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸರಿ ಮಾಡಿ ಈಗಾಗಲೇ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಏನಪ್ಪ ಅಬ್ದುಲ್ಲಾ ಕುಂಜಿಯವರ ನೇತೃತ್ವದಲ್ಲಿ ಅದು ಆದಷ್ಟು ಬೇಗ ಶೀಘ್ರದಲ್ಲಿ ಅದು ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಮತ್ತು ನೀವೆಲ್ಲರ ಪ್ರಾರ್ಥನೆ ಅದಕ್ಕೆ ಬೇಕು. ಆದಷ್ಟು ಬೇಗ ಆದರೆ ನಮಗೆ ಇಲ್ಲಿಂದಲೇ ನಮ್ಮ ಹಜ್ಜಾಜಿಗಳು ನಮಗೆ ಇಲ್ಲಿಂದ ಬೆಂಗ ಮದೀನಕ್ಕೆ ನೇರವಾಗಿ ನಮ್ಮ ಮಂಗಳೂರು ಏರ್ಪೋರ್ಟ್ನಿಂದ ಹೋಗಲಿಕ್ಕೆ ಅವರಿಗೆ ಸೌಲಭ್ಯಗಳಾಗ್ತದೆ. ಮತ್ತು ನಾನು ಮುಖ್ಯವಾಗಿ ಹೇಳುವುದು ಏನಂತ ಹೇಳಿದರೆ, ಈ ಹಜ್ಜಾಜಿಗಳು ಏನು ಹೋಗ್ತಾರೆ ಅವರಿಗೆ ಅಲ್ಲಿ ಹೋದ ಮೇಲೆ ಕೆಲವು ತೊಂದರೆಗಳು ಬರ್ಬೋದು. ಯಾಕಂತಂದರೆ ಅಲ್ಲಿಯ ಸೌದಿಯ ಏನು ಸಿಸ್ಟಮ್ ಇದೆ ಅದು ಯಾವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ, ಇಲ್ಲಿ ಯಾವ ಅಧಿಕಾರಿಗಳ ಕೈಯಲ್ಲಿ ಇರುವುದಿಲ್ಲ. ಹಾಗಿರುವಾಗ ಅಲ್ಲಿ ಹೋದಾಗ ಸ್ವಲ್ಪ ಅಲ್ಪ ಸ್ವಲ್ಪ ತೊಂದರೆಗಳನ್ನು ನಾವು ಸಹಿಸ್ಕೊಳ್ಬೇಕಾಗ್ತದೆ. ಹೋದ ಸಲ ಹೋದಾಗ ಕೆಲವು ಮಂದಿಗೆ ಅಲ್ಲಿ ರೂಮ್ಗಳ ತೊಂದರೆ ಆದದ್ದುಂಟು, ಒಂದು ಎರಡು ಮೂರು ದಿವಸಗಳ. ಅದರ ನಂತರ ಎಲ್ಲ ಸರಿಪಡಿಸಿದ್ದಾರೆ. ಮತ್ತು ಅದರಲ್ಲಿ ಎಂಬತ್ತು ಪರ್ಸೆಂಟ್ ಭಾಗದವರಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆಯ ವ್ಯವಸ್ಥೆ ಸಿಕ್ಕಿದಂಥ ರೂಮ್ಗಳು ಮತ್ತು ಎಲ್ಲ ವ್ಯವಸ್ಥೆಗಳು ಒಳ್ಳೆಯ ರೀತಿಯಲ್ಲಿ ಅಲ್ಲಿ ಸಿಕ್ಕಿದ್ದು ಇದೆ. ಹಾಗಿರುವಾಗ ಸ್ವಲ್ಪ ಜನರಿಗೆ ಅಂಥ ತೊಂದರೆಗಳು ಬಂದಾಗ ನಾವು ಅದನ್ನು ಸಹಿಸಿಕೊಂಡು ಅಲ್ಲಿದ್ದಂಥ ಅಧಿಕಾರಿಗಳಿಂದ ಮಾತಾಡಿ ನಾವು ಅದನ್ನು ಶ್ರಮಪಟ್ಟು ಆ ಸರಿ ಮಾಡುವಂಥ ಕೆಲಸ ನಮ್ಮದಾಗಿದೆ. ಮತ್ತು ಇಲ್ಲಿ ಹೋಗುವಂಥ ಎಲ್ಲ ಹಜ್ಜಾಜಿಗಳಿಗೆ ಒಳ್ಳೆಯ ರೀತಿಯಲ್ಲಿ ಅಲ್ಲಿ ಹೋಗಿ ಹಜ್ಜು ಮಾಡಿ ಬರಲಿಕ್ಕೆ ಅವರಿಗೆ ಅನುವು ಮಾಡಿಕೊಡಲಿ, ಅನುವ ದೇವರವರಿಗೆ ಅನುಗ್ರಹಿಸಲಿ ಅಂತ ಹೇಳುತ್ತಾ.
ಇಂದು ಇಂಡಿಯಾನ ಆಡಿಟೋರಿಯಂನಲ್ಲಿ ಹಜ್ ಕಮಿಟಿ ವತಿಯಿಂದ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ಒಳ್ಳೆಯ ಕಾರ್ಯಕ್ರಮ. ಅದಕ್ಕಾಗಿ ಹಜ್ ಕಮಿಟಿಯನ್ನು ನಾನು ಶ್ಲಾಘಿಸ್ತಾ ಇದ್ದೇನೆ. ಈ ವರ್ಷ ನಾವು ಎಲ್ಲವೂ ಕೂಡ ಆನ್ಲೈನ್ ಪ್ರಕ್ರಿಯೆಯಾದ ಕಾರಣ ಬಹಳ ಸುಲಭವಾಗಿದೆ.
ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಮುಸಲ್ಮಾನನು ಕೂಡ ಅತ್ಯಂತ ಅಭಿಲಾಷೆಯಾಗಿದೆ, ಜೀವಿತಾವಧಿಯಲ್ಲಿ ಒಮ್ಮೆ ಆದರೂ ಕೂಡ ಹಜ್ಜಿಗೆ ಹಜ್ಜಿಯನ್ನು ನಿರ್ವಹಿಸಬೇಕು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರೌಲಾವನ್ನು ಸಂದರ್ಶಿಸಬೇಕು, ಅಲ್ಲಿ ಸಲಾತು ಸಲಾಮ್ ಹೇಳಬೇಕು ಅಂತ. ಅಲ್ಹಮ್ದುಲಿಲ್ಲಾಹ್, ಈ ವರ್ಷ ನನಗೆ ಆ, ಆ ಭಾಗ್ಯ ಲಭ್ಯವಾಗಿದೆ. ನನ್ನ ಜೊತೆಗೆ ನಾಲ್ಕು ನಮ್ಮ ಸಂಬಂಧಿಕರು, ಕುಟುಂಬದವರು ಕೂಡ ಬರ್ತಾರೆ, ಎಲ್ಲರೂ ಹೋಗ್ತೇವೆ. ನಾವು ಆ ಹಜ್ ಕಮಿಟಿಯವರ ಹತ್ರ ಹೇಳಲಿಕ್ಕೆ, ನಮ್ಮ ಕರ್ನಾಟಕದವರಾದರೂ ಕೂಡ, ಅದೇ ರೀತಿ ಕೇಂದ್ರ ಹಜ್ ಕಮಿಟಿ ಆದರೂ ಕೂಡ ನಾವು ಅತ್ ಅಷ್ಟು ಅಭಿಲಾಷೆಯಿಂದ ನಾವು ಈ ಹಜ್ಜಿಗೆ ಹೊರಟಿದ್ದೇವೆ. ಎಲ್ಲ ಕಾರ್ಯಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ಕಳೆದ ವರ್ಷ ಬಹಳ ಉತ್ತಮ ರೀತಿಯಲ್ಲಿ ಕಾರ್ಯವೈಖರಿ ಆಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಅದಕ್ಕೋಸ್ಕರ ಈ ಸಲ ನಾವು ಹಜ್ ಕಮಿಟಿಯಲ್ಲಿ ಅಪ್ಲೈ ಮಾಡಿದ್ದೇವೆ. ಅದು ಅಪ್ಲೈ ಆದರೂ ಕೂಡ ನಮ್ಗೆ ಪಾಸು ಕೂಡ ಆಗಿದೆ. ತುಂಬ ಸಂತೋಷವಾಗಿದೆ. ಈ ವರ್ಷವೂ ಕೂಡ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಅಂತ ಹಜ್ ಕಮಿಟಿಗೆ ನಾವು ಆ ವಿನಂತಿಸ್ತಾ ಇದ್ದೇವೆ.
ನಮ್ಮ ಇಂಡಿಯಾನ ಆಡಿಟೋರಿಯಂ ಇದರಲ್ಲಿ ಅಜ್ಜಿ ಯಾತ್ರಿಗಳ ಶಿಬಿರವನ್ನು ಹಮ್ಮಿಕೊಂಡಂಥ ಈ ಶುಭ ಸಂದರ್ಭದಲ್ಲಿ ನಮ್ಮ ನೇತಾರರು, ಅದೇ ರೀತಿ ನಮ್ಮ ಸಮುದಾಯದ ಕಣ್ಮಣಿಯಾದಂಥ ಆತೂರ್ ಆದಿತಂಗಳವರ ನೇತೃತ್ವದಲ್ಲಿ ಈ ನಡೆದಂಥ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಮನಸ್ಸಿಗೆ ಒಂದು ನೆಮ್ಮದಿ ತರುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ತಂಗಳರವರು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಅವರಿಗೆ ಸಹಕರಿಸಿದಂಥ ಯೆನೆಪೋಯ ಅಬ್ದುಲ್ಲಾ ಕುಂಞಿ, ಅದೇ ರೀತಿ ಸೆಂಟ್ರಲ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಯಾದಂಥ ಹನೀಫಾಜಿಯವರು, ಅದೇ ರೀತಿ ರಶೀದಾಜಿಯವರು, ಅದೇ ರೀತಿ ಈಗ ಅಜ್ಜಿ ಯಾತ್ರೆಯ ಬಗ್ಗೆ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನ ನೀಡಿದಂಥ ಅಜೀಜ್ ದಾರ್ಮಿಯವರು ತುಂಬ ಒಳ್ಳೆಯ ರೀತಿಯಲ್ಲಿ ಇದರ ಒಂದು ತರಬೇತಿಯನ್ನು ಅತಿ ಅಮೂಲ್ಯ. ಯಾಕೆಂದರೆ ಈ ಶುಭ ಸಂದರ್ಭದಲ್ಲಿ ಓದೋವರು ಇದ್ದಾರೆ, ಇದಕ್ಕೆ ಮುಂಚೆ ಅಜ್ಜಿ ಕರ್ಮವನ್ನು ನಿರ್ವಹಿಸದವರು ಇದ್ದಾರೆ, ಹೊಸದಾಗಿ ಹೋಗುವವರಿದ್ದಾರೆ. ಅದೇ ರೀತಿ ಈಗ ಉಸ್ತಾದ್ನವರು ಹೇಳಿದ ಹಾಗೆ ಎಷ್ಟು ಸಲ ಹೋದರೂ ಈ ಕಲಿಕೆ ನಮ್ಮಿಂದ ಇನ್ನೂ ಇನ್ನೂ ನಮಗೆ ಅಗತ್ಯ. ನಾನು ಒಮ್ಮೆ ಹೋಗಿ ಬಂದಿದ್ದೇನೆ, ಇನ್ನೂ ನನಗೆ ಕಲೀಲಿಕ್ಕೆ ಏನೂ ಇಲ್ಲ ಎಂಬುದನ್ನು ಯಾರು ಅರ್ಥ ಮಾಡಿ ಕೊಲ್ಲದ ರೀತಿಯಲ್ಲಿ ಇನ್ನೂ ಸಹ ನಮಗೆ ಕಲೀಲಿಕ್ಕೆ ಇದೆ ಎಂಬುದನ್ನು ಮನದಟ್ಟಾಗಿ ಮಾತನಾಡಿಕೊಟ್ಟಿದ್ದಾರೆ ಎಲ್ಲರಿಗೂ. ಅದೇ ರೀತಿ ನಮ್ಮ ಅಜ್ಜಿ ಕಮಿಟಿಯ ಕರ್ನಾಟಕ ಸ್ಟೇಟ್ ಕಮಿಟಿಯ ಸದಸ್ಯರಾಗಿದ್ದಾರೆ, ಅವರಿಗೂ ಈ ನಮ್ಮ ಉನ್ನತ ಎಲ್ಲ ಸ್ಥಾನದಲ್ಲಿ ಅಲಂಕರಿಸಿದಂಥ ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ. ನಮ್ಮ ಖಂಡಿತವಾಗಿಯೂ ಅಜ್ಜಿಗೆ ಹೋಗಿ ಆ ಕಾಬಾ ಆ ಅರಫದಲ್ಲಿ ಎಲ್ಲರೂ ಇವರಿಗೋಸ್ಕರ ದುವಾ ಮಾಡಬೇಕು. ನಾವು ಸಹ ಆ ಆ ದುವಾ ಖಂಡಿತವಾಗಿ ಮಾಡ್ತೇವೆ ಅಂತ ಹೇಳಿ ಈ ಭರವಸೆಯನ್ನು ಕೊಡುತ್ತಾ ಈ ಹಜ್ಜಿ ಕಮಿಟಿಯ ಎಲ್ಲ ಟೀಮ್ ವರ್ಗದವರಿಗೂ ಅಲ್ಲಾಹು ತಾಲ ದೀರ್ಘಾಯುಷ್ಯು ಆಫಿಯತ್ತು ಕೊಡಲಿ ಎಂಬ ದುವಾದೊಂದಿಗೆ ನನ್ನ ಎರಡು ಮಾಗಿ ಮಾತನ್ನು ಮುಗಿಸ್ತೇನೆ.
ಇಂದು ನಮ್ಮ ಎರಡು ಸಾವಿರದ ಇಪ್ಪತ್ತೈದು ಹಜ್ಜಿ ಹೋಗುವ ಎಲ್ಲ ಹಜ್ಜಾಜಿಗಳನ್ನು ಇಲ್ಲಿ ಕರೆತಂದು ಇಲ್ಲಿ ಅವರಿಗೆ ತಕ್ಕದಾದ ಅದರ ಪಾಠ, ಅದರ ಏನೆಲ್ಲ ಬೇಕು, ಅದರ ಕ್ರಮ ಏನು ಅಂತ ಹೇಳಿ ಹೇಳಿ ಅದೊಂದು ಅವರಿಗೆಲ್ಲ ತಿಳಿಯಪಡಿಸಲಿಕ್ಕಾಗಿ ಒಂದು ಕ್ಲಾಸನ್ನು ಇಟ್ಟಿದ್ದಾರೆ. ಅಲ್ಹಮ್ದುಲಿಲ್ಲಾಹ್, ಇದು ನಮ್ಮ ಹಜ್ ಸಮಿತಿಯ ಸದಸ್ಯರಾದ ಅಶ್ರಫ್ ತಂಗಲ್ರವರು ಇದು ಯ ಇಷ್ಟುವರೆಗೆ ಹಜ್ ಸಮಿತಿಯ ಸದಸ್ಯರಾಗಿದ್ದವರು ಇಂತಹ ಒಂದು ಅರೇಂಜ್ಮೆಂಟ್ ನಾವು ಮಾ ಯಾರು ಮಾಡಿರಲಿಲ್ಲ. ಅಲ್ಹಮ್ದುಲಿಲ್ಲಾಹ್, ಇವರೊಂದು ಮಾಡಿ ಅದಕ್ಕೆ ಒಂದು ಒಳ್ಳೆಯ ಒಂದು ಒಂದು ದಾರಿ ತೋರಿಸಿದ್ದಾರೆ. ಈ ಇಲ್ಲದಿದ್ದರೆ ಇಷ್ಟು ಬೇಗದಲ್ಲಿ ನಮ್ಮ ಹಜ್ಜಿ ಸಮಿತಿಯ ಸದಸ್ಯರು ಅಶ್ರಫ್ ತಂಗಲ ಪ್ರಯತ್ನದಿಂದ ಇದಾಗಿದೆ.
ಎರಡು ಸಾವಿರದ ಒಂಬತ್ತರಿಂದಲೇ ಈ ಒಂದು ಹಜ್ಜಿ ನಿರ್ವಹಣಾ ಸಮಿತಿಯಿಂದ ಪ್ರಥಮವಾಗಿ ಮಂಗಳೂರು ಎಂಬರ್ಕೇಶನ್ ಪಾಯಿಂಟ್ ಇತ್ತು ಎರಡು ಸಾವಿರದ ಒಂಬತ್ತರಲ್ಲಿ. ಅದು ನೇರವಾಗಿ ನಮ್ಮ ಬಜಪ್ಪೆ ಅನ್ಸಾರ್ ಸ್ಕೂಲಿಂದ ಅಜ್ಜಿಗಳಿಗೆ ಅವಕಾಶ ಇತ್ತು. ನೇರವಾಗಿ ಕ್ಯಾಲಿಕಟ್ಟಿಗೆ ಹೋಗಿ ಕ್ಯಾಲಿಕಟ್ಟಿಂದ ಮಕ್ಕಕ್ಕೆ ಹೋಗುವಂಥ ಕಾರ್ಯಕ್ರಮ ಇತ್ತು. ತದನಂತರ ನೇರವಾಗಿ ಮದೀನಕ್ಕೆ ಹೋಗುವಂಥ ಕಾರ್ಯಕ್ರಮ ಅಜ್ಜಿಗಳು ಯಾತ್ರಾರ್ಥಿಗಳು ನಿರ್ವಹಿಸ್ತಾ ಬಂದಿದ್ದರು. ಈ ಕೋವಿಡ್ ಸಮಯದಲ್ಲಿ ಎಂಬರ್ಕೇಶನ್ ಪಾಯಿಂಟ್ ಎಂಬುದು ಅದು ಚೇಂಜ್ ಆಯಿತು. ಈಗ ಮಂಗಳೂರಿನಿಂದ ಎಂಬರ್ಕೇಶನ್ ಪಾಯಿಂಟ್ ಇಲ್ಲ, ಬ್ಯಾಂಗ್ಳೂರಿಂದ ಎಂಬರ್ಕೇಶನ್ ಪಾಯಿಂಟ್. ಈಗ ಏನು ಇರಲಿ, ನಮ್ಮ ಅಜ್ಜಿ ಕಮಿಟಿಯ ಸ್ಟೇಟ್ ಸೆಕ್ರೆ ಇದು ಸಾರಿ ಅಜ್ಜಿ ಕಮಿಟಿಯ ಸದಸ್ಯರಾಗಿ ಅಶ್ರಫ್ ಬಹದ್ದೂರ್ ತಂಗಲ್ರವರು ಸರ್ಕಾರ ಅವರು ನೇಮಿಸಿದೆ. ಪ್ರಥಮವಾಗಿ ಅವರು ನಮ್ಮ ರಂಜಾನ್ಗಿಂತ ಮುಂಚಿತವಾಗಿ ಎಲ್ಲ ಹಾಜಿಗಳಿಗೆ ಇದರೊಂದು ಸದುಪಯೋಗ ಸಿಗಬೇಕು. ಯಾಕಂದರೆ ಇದರ ಆಫಿಷಿಯಲ್ ಆಗಿ ಅವರಿಗೆ ಅಧಿಕೃತವಾದಂಥ ಒಂದು ಮಾಹಿತಿ ಸಿಗಬೇಕು ಅಂತ ಆ ಹಿನ್ನೆಲೆಯಲ್ಲಿ ಹಜ್ಜಿ ಕಮಿಟಿಯ ಅಧಿಕಾರಿಗಳನ್ನು ಕರೆದು ಇಲ್ಲಿಯ ಎಲ್ಲ ಪರಿಣತರನ್ನು, ಧಾರ್ಮಿಕ ಉಲೆಮಾರುಗಳನ್ನು ತೆಗೆದುಕೊಂಡು ಗಣನೆಗೆ ಈ ಒಂದು ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಯಾಕಂತೇಳಿದರೆ ಯಾರ್ಯಾರು ಪವಿತ್ರ ಹಜ್ ಯಾತ್ರೆ ಕೈಗೊಳ್ಳುತ್ತಾರೆ ಅವರಿಗೆ ಅರ್ಹದಂಥ ಒಂದು ಪ್ರತಿಫಲ ಸಿಗಬೇಕು. ಸಿಗಬೇಕಾದರೆ ಅವರಿಗೆ ಸಂಪೂರ್ಣವಾದ ಮಾಹಿತಿ ಸಿಗಬೇಕಾಗುತ್ತದೆ. ಮಕ್ಕದಲ್ಲಿ ಯಾವ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು, ಮದೀನಾದಲ್ಲಿ ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು, ಅರಫಾದಲ್ಲಿ ಏನು ಮಾಡಬೇಕು, ಮುಜ್ದಲಿಫಾದಲ್ಲಿ ಏನು ಬೇಕು, ಮಿನಾಯಿನಲ್ಲಿ ಏನು ಮಾಡಬೇಕು, ಯಾವ ರೀತಿ ಕಲ್ಲು ಹೊಡೆಯಬೇಕು, ಏನು ನಡಿಬೇಕು. ಮತ್ತು ಇಲ್ಲಿಯ ಆಚಾರ ವಿಚಾರಗಳು ಬೇರೆ, ಅಲ್ಲಿ ಪವಿತ್ರವಾದ ಮಕ್ಕ ಮದೀನದಲ್ಲಿ ಆಚಾರ ವಿಚಾರಗಳು ಬೇ ಬೇರೆಯೇ. ಆ ಹಿನ್ನೆಲೆಯಲ್ಲಿ ಅವರಿಗೊಂದು ತರಬೇತಿ ಬೇಕಾಗುತ್ತೆ. ತರಬೇತಿ ಅಂದರೆ ಲಾಸ್ಟ್ ತರಾತುರಿಯಲ್ಲಿ ತರಬೇತಿ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಇದು ರಂಜಾನಿಗಿಂತ ಮುಂಚೆ ಒಂದು ತರಬೇತಿ ಕೊಟ್ಟರೆ ಅವರೊಂದು ಪೂರ್ವ ತಯಾರಿ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಹಜ್ಜಿ ಕಮಿಟಿಯ ಸದಸ್ಯರು ಹಾಗೂ ಹಜ್ಜಿ ಕಮಿಟಿಯ ಇಲಾಖೆಯವರು ಈ ಆಯೋಜಿಸಿದ ಕಾರ್ಯಕ್ರಮಕ್ಕೆ ನಾನು ಈ ಜಿಲ್ಲೆಯ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುವ.